ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಇಂದಿನ ವಿಡಿಯೋದಲ್ಲಿ ಈ ತುಲಾ ರಾಶಿಯಲ್ಲಿ ಬರುವಂತಹ ಸ್ವಾತಿ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ಮಹಾ ಉಗ್ರ ನರಸಿಂಹಸ್ವಾಮಿಯ ನಕ್ಷತ್ರವಾಗಿರುತ್ತೆ, ನರಸಿಂಹ ದೇವರ ನಕ್ಷತ್ರವಾಗಿರುತ್ತೆ ಈ ಸ್ವಾತಿ ನಕ್ಷತ್ರ. ಇದು ತುಲಾ ರಾಶಿಯಲ್ಲಿ ರಾಶಿ ಪರವಾಗಿ ನೋಡ್ಕೊಂಡ್ರೆ ಶುಕ್ರ ಅಧಿಪತಿನಾಗಿರ್ತಾನೆ. ಇನ್ನು ನಕ್ಷತ್ರ ಪ್ರಕಾರ ತಗೊಂಡ್ರೆ ರಾಹು ಅಧಿಪತಿಯಾಗಿರ್ತಾನೆ ನೋಡಿ ಈ ತುಲಾ ರಾಶಿಯಲ್ಲಿ ಸ್ವಾತಿ ನಕ್ಷತ್ರದವರಿಗೆ. ಇವರ ಗುಣಗಣಗಳು ಯಾವ ತರ ಇರುತ್ತೆ, ಇವರಿಗೆ 2025ರಲ್ಲಿ ಯಾವ ತರ ಯೋಗ ಬರುತ್ತೆ, ಮತ್ತೆ ಯಾವ ಅವಕಾಶಗಳು ಸಿಗುತ್ತೆ, ಮಾಡ್ಕೊಳ್ಬೇಕಾಗಿರುವಂತಹ ಪರಿಹಾರಗಳು. ಸ್ವಾತಿ ನಕ್ಷತ್ರದವರು self learning and self earning ಅನ್ನೋ ತರ, ಅಂದ್ರೆ ಇವ್ರಿಗಿವ್ರೇ ಕಲ್ತ್ಕೊಳ್ತಾರೆ, ಯಾರು ಹೇಳೋ ಅವಶ್ಯಕತೆ ಇಲ್ಲ. ಇನ್ನ ಇವ್ರಿಗಿವ್ರಿಗೆ ದುಡಿಮೆ ಮಾಡ್ತಾರೆ, ಇವ್ರಿವ್ರೇ ಅರ್ನ್ ಮಾಡ್ತಾರೆ. ಸೆಲ್ಫ್ ಲರ್ನಿಂಗ್ ಮತ್ತು ಸೆಲ್ಫ್ ಅರ್ನಿಂಗ್, ಯಾರೇ ಸಹಾಯವೂ ಬೇಡ, ಇವ್ರು ಯಾರ ಮೇಲೂ ಡಿಪೆಂಡ್ ಆಗಲ್ಲ. ಸೆಲ್ಫ್ ಆಗಿ ಕಲ್ತ್ಕೊಳ್ತಾರೆ, ಸೆಲ್ಫ್ ಆಗಿ ಲರ್ನ್ ಮಾಡ್ತಾರೆ, ಸೆಲ್ಫ್ ಆಗಿ ಅರ್ನ್ ಮಾಡ್ತಾರೆ. ತುಂಬಾ ಕಷ್ಟಪಟ್ಟು ಕೆಲಸ ಮಾಡ್ತಿರ್ತಾರೆ. ಇವ್ರನ್ನ ಯಾರಾದ್ರೂ ಟೀಕೆ ಮಾಡಿದ್ರೆ, ಕಾಲೆಳೆದ್ರೆ ಅವ್ರನ್ನ ಸುಮ್ಮನೆ ಬಿಡಲ್ಲ ಇವರು. ವಿಮರ್ಶೆಗಳನ್ನ ಇವ್ರು ಮಾಡುವಂತಹ ಕೆಲಸಗಳಲ್ಲಿ ವಿಮರ್ಶೆಗಳು ಬಂದ್ರೆ ಅದನ್ನ ತಟ್ಕೊಳ್ಳೋಕೆ ಆಗಲ್ಲ. ಇನ್ನ ಇವರಿಗೆ ಕೋಪ ಬಂದ್ರೆ, ಇನ್ನ ಉಗ್ರ ನರಸಿಂಹಸ್ವಾಮಿ ನಕ್ಷತ್ರ ಅಲ್ವಾ, ಉಗ್ರ ರೂಪದಲ್ಲಿರುತ್ತೆ ಕೋಪ. ಈ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಕೋಪ ಬರೋದು ಬಹಳ ಕಮ್ಮಿ, ಆದ್ರೆ ಬರುವಂತಹ ಕೋಪ ಉಗ್ರ ರೂಪವಾಗಿರುತ್ತೆ, ಅದನ್ನ ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗಿರುತ್ತೆ. ಇನ್ನ ಇವರಿಗೆ ಎಷ್ಟು ಕೋಪ ಬಂದ್ರುನು ಇದರಲ್ಲಿ ಒಂದು ಗುಣ ಇದೆ. ಏನಪ್ಪಾ ಅಂದ್ರೆ, ಹಿರಿಯರು ದೊಡ್ಡವರಂದ್ರೆ ಗೌರವ ಇರುತ್ತೆ. ಇನ್ನ ಅವ್ರನ್ನ ಏನಾದ್ರೂ ತಪ್ಪಾಯ್ತು, ಅವ್ರ ಕಡೆಯಿಂದ ತಪ್ಪಾಯ್ತು, ಇಲ್ಲ ಬೇರೆ ಆಪೋಸಿಟ್ ಕಡೆಯಿಂದ ತಪ್ಪಾದ್ರುನು ಇವ್ರ ಕೆಲ್ಸ ಆಗೋಕ್ಕೋಸ್ಕರ ಅವ್ರಿಗೆ ಕ್ಷಮಾಪಣೆ ಕೇಳೋದಕ್ಕೆ, ಅಪಾಲಜಿ ಕೇಳೋದಕ್ಕೆ ಕೂಡ ಸ್ವಲ್ಪ ಮ್ಯಾನಿಪುಲೇಷನ್ ಮೆಂಟಾಲಿಟಿ ಜಾಸ್ತಿ ಆಗಿರುತ್ತೆ. ಇವರಲ್ಲಿ ಇರುವಂತಹ ಒಂದು ಸ್ಟ್ರೆಂತ್ ಆಗಿರ್ಬೋದು, ಇವರಲ್ಲಿ ಇರುವಂತಹ ಒಂದು ವೀಕ್ನೆಸ್ಸು ಇದೆ, ಮ್ಯಾನಿಪುಲೇಷನ್. ಈಸಿಯಾಗಿ ಮನುಷ್ಯರನ್ನ ಮ್ಯಾನಿಪುಲೇಟ್ ಮಾಡ್ಬಿಡ್ತಾರೆ. ಇವ್ರು ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರು ಅದು ತಪ್ಪು ಅಂತ ಕಾಣಿಸ್ದಂಗೆ ಅವ್ರನ್ನ ಅವ್ರ ಪರವಾಗಿ ಮ್ಯಾನಿಪುಲೇಟ್ ಮಾಡುವಂತಹ ಒಂದು ವ್ಯಕ್ತಿತ್ವ ಉಳ್ಳವರಾಗಿರ್ತಾರೆ. ನಂಬಿಸ್ಬಿಡ್ತಾರೆ ಈ ಎದುರುಗಡೆ ಇರೋರ್ನ, ಹೌದಾ ನಿಜಾನ, ಇವನೇ ಹೇಳ್ತಾ ಇರೋದು ನಿಜ ಅನ್ನೋ ತರ ಒಂಥರ ಮ್ಯಾನಿಪುಲೇಷನ್ ಪರ್ಸನಾಲಿಟಿ ಇವ್ರದ್ದಾಗಿರುತ್ತೆ. ತುಂಬಾ ನಾಟಕೀಯತೆ ತುಂಬಾ ಜಾಸ್ತಿ ಇರುತ್ತೆ. ಆದ್ರೂನು ಇವ್ರು ಸೆಲ್ಫ್ ಡಿಪೆಂಡಿಂಗ್ ಮಾಡ್ಕೊಳ್ತಾರೆ. ಸೆಲ್ಫ್ ಅವ್ರು ಅಂದ್ರೆ ತಪ್ಪು ಮಾಡಿದ್ರು ಇಲ್ಲ ನಂದು ತಪ್ಪಲ್ಲ, ಅದು ಆ ತರ ಆಗಿತ್ತು, ಆ ಕಾರಣದಿಂದ ಈ ತರ ಆಗಿತ್ತು ಅಂತ ಹೇಳ್ಬಿಟ್ಟು ಏನೋ ಒಂಥರ ಮ್ಯಾನ್ಪುಲೇಟ್ ಮಾಡ್ಬಿಟ್ಟು ಅದರಿಂದ ಡೈವರ್ಟ್ ಮಾಡೋದ್ರಲ್ಲಿ ಇವರು ನಿಸ್ಸೀಮರು ಅಂತಾನೆ ಹೇಳ್ಬಹುದು.
ಇನ್ನ 30 ವರ್ಷದವರಿಂದ ಮತ್ತು 60 ವರ್ಷದ ನಡುವೆ ಈ ಮಧ್ಯ ವಯಸ್ಸು ಬಂದ್ಮೇಲೆ ಇವರು ಲೈಫಲ್ಲಿ ಸೆಟ್ಲ್ ಆಗೋದಕ್ಕೆ ಮತ್ತು ಲೈಫಲ್ಲಿ ಒಂದು ಸ್ಥಿರತೆ ಬರೋದಕ್ಕೆ ಇವರಿಗೆ ಅವಕಾಶವಿರುತ್ತೆ. ಇವರು ಎಷ್ಟು ಫಾಸ್ಟ್ ಆಗಿ ಗ್ರೋ ಆಗ್ತಾರಂದ್ರೆ ಅಷ್ಟು ಫಾಸ್ಟ್ ಆಗಿ ಗ್ರೋತ್ ಇರುತ್ತೆ ಇವ್ರ ಲೈಫಲ್ಲಿ. ಏನೇ ವಿಷಯ, ಯಾವುದೇ ಕೆಲಸ ಮಾಡಿದ್ರು, ಯಾವುದೇ ಉದ್ಯೋಗದಲ್ಲಿದ್ರು, ಯಾವುದೇ ವ್ಯಾಪಾರ ಮಾಡಿದ್ರು ಫಾಸ್ಟ್ ಆಗಿ ಗ್ರೋತ್ ಆಗುವಂತಹ ನಕ್ಷತ್ರ, ಫಾಸ್ಟ್ ಆಗಿ ಅಭಿವೃದ್ಧಿನ ಕೊಡುವಂತಹ ನಕ್ಷತ್ರ ಅಂತ ಯಾವುದು? ಕಲ್ತ್ಕೊಳ್ಳೋದ್ರಲ್ಲೂ ಅಷ್ಟೇ ಫುಲ್ ಫಾಸ್ಟ್ ಆಗಿ ಕಲ್ತ್ಕೊಳ್ತಾರೆ. ಶತ್ರುಗಳನ್ನ ಆಟ ಆಡಿಸೋದ್ರಲ್ಲಿ ಇವರಿಗೆ ಅದು ಯಾವ ತರ ಆಟ ಆಡಿಸ್ತಾ ಇದಾರೋ ಇಲ್ಲ ಅವ್ರನ್ನ ಸಿಗಾಕ್ಸ್ತಾರೋ, ಈ ಮರ್ಮದಿಂದ ಇವರು ಶತ್ರುಗಳನ್ನ ಒಂದು ಆಟ ಆಡಿಸ್ತಾರೆ ನೋಡಿ. ಆ ಆಟ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ ತರ ತಿಳುವಳಿಕೆ ಅನ್ನೋದು ಶತ್ರುಗಳನ್ನಾಗ್ಲಿ ಬರುವಂತಹ ಸಮಸ್ಯೆಗಳನ್ನಾಗ್ಲಿ ಇವರು ಈಸಿಯಾಗಿ ತಗೊಂಡು ಅದರಲ್ಲಿಂದ ಹೊರಗಡೆ ಬರೋದಕ್ಕೆ ಟ್ರೈ ಮಾಡ್ತಾರೆ, ಯಶಸ್ವಿ ಆಗ್ತಾರೆ. ಮಾತಿನಿಂದ ವಶೀಕರಣ ಮಾಡಿಸುವಂತಹ ಒಂದು ಗುಣ ಇರುತ್ತೆ ಇವರಿಗೆ. ಮಾತೇ ಒಂದು ವೆಪನ್ ತರ ಯೂಸ್ ಮಾಡ್ತಾ ಇರ್ತಾರೆ. ಮಾತೇ ಬಂಡವಾಳ ಆಗ್ಬಿಟ್ಟು ಇವರು ಗಳಿಕೆ ಮಾಡ್ತಿರ್ತಾರೆ. ಎಸ್ಪೆಷಲಿ ಮೋಟಿವೇಶನಲ್ ಸ್ಪೀಕರ್ಸ್ ಪ್ರವಚನ ಮಾಡ್ತಿರ್ತಾರಲ್ವಾ, ಆ ಪ್ರವಚನಕಾರರು ಮತ್ತೆ ಕೌನ್ಸಿಲಿಂಗ್ ಕೊಡ್ತಾ ಇರ್ತಾರೆ ನೋಡಿ. ಮತ್ತು ಜನರನ್ನ ತಮ್ಮ ವೃತ್ತಿಯಿಂದ ಕೂಡ ಪ್ರಭಾವಿತ ಮಾಡ್ತಾರೆ. ಈಗ ವ್ಯಕ್ತಿತ್ವದಿಂದ ಜನರನ್ನ ವಶೀಕರಣ ಮಾಡುವಂತಹ ಶಕ್ತಿ ಈ ಸ್ವಾತಿ ನಕ್ಷತ್ರದವರಿಗೆ ಇರುತ್ತೆ. ಇವರ ಜೀವನದಲ್ಲಿ ಇವರಿಗೆ ಆಸೆ ಏನು ಆಸೆ ಪಡ್ತಾರೋ ಅದೆಷ್ಟು ಸಿಗುತ್ತೆ. ಇವ್ರು ಏನ್ ಬಯಸಿರ್ತಾರೋ ಅದೆಲ್ಲ ಸಿಗುತ್ತೆ. ಜೀವನದಲ್ಲಿ ಏನ್ ಬೇಕು ಅನ್ಕೊಳ್ತಾರೋ ಅದೆಲ್ಲ ಸಿಗುತ್ತೆ. ನನಗಿನ್ನ ಬೇಕು, ಮತ್ತಷ್ಟು ಬೇಕು ಅಂತ ದುರಾಸೆಗೆ ಅತ್ಯಾಸೆಗೆ ಹೋಗ್ಬಿಟ್ರೆ ಅಲ್ಲೇ ಇವರ ಪತನವು ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದಾನೇ ಇವರ ನಷ್ಟ ಅನ್ನೋದು ಸ್ಟಾರ್ಟ್ ಆಗುತ್ತೆ. ತುಂಬಾ ಏರ್ಪೇರ್ಗಳು ನೋಡ್ಬೇಕಾಗುತ್ತೆ ಹಣಕಾಸಿನ ವ್ಯವಹಾರಗಳಲ್ಲಿ. ಅದಕ್ಕೋಸ್ಕರ ನಿಮ್ಮ ಹೊಟ್ಟೆ ತುಂಬ್ತಾ ಬಿಟ್ಬಿಡಿ ಸಾಕು. ಅದಕ್ ಮೇಲೆ ಜಾಸ್ತಿ ನೀವು ಅತ್ಯಾಸೆಗೆ ದುರಾಸೆಗೆ ಏನಾದ್ರೂ ಹೋದ್ರೆ ತುಂಬಾ ಕಷ್ಟಗಳು ಸಮಸ್ಯೆಗಳು ಉಂಟಾಗುವಂತಹ ಸಾಧ್ಯವಾಗಿರುತ್ತೆ. ಇನ್ನ ಇವರಲ್ಲಿರುವಂತಹ ಅಪ್ಗ್ರೇಡಿಂಗ್ ಸ್ಕಿಲ್ಸ್ ಅಂದ್ರೆ ಹೊಸತನವನ್ನ ಕಲ್ತ್ಕೊಳ್ಳೋದು, ಹೊಸತನಕ್ಕೆ ಪರಿಚಯವಾಗೋದು. ಈಗ ನೋಡಿ, ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ, ಪ್ರೋಗ್ರಾಮಿಂಗ್, ಹೊಸ ಹೊಸ ಪ್ರೋಗ್ರಾಮಿಂಗ್ಸ್ ಅಪ್ಗ್ರೇಡ್ ಆಗ್ತಾ ಇರ್ತಾರೆ. ಹೊಸ ವಿಷಯಗಳಲ್ಲಿ ತಿಳ್ಕೊಳ್ಳೋದ್ರಲ್ಲಿ, ಹೊಸ ವಿಷಯಗಳಲ್ಲಿ ನಿಪುಣತೆ ಸಾಧಿಸಿರೋದ್ರಲ್ಲಿ ಈ ಸ್ವಾತಿ ನಕ್ಷತ್ರದವರು ತುಂಬಾ ಶಕ್ತಿವಂತರು ನೋಡಿ. ಇವರು ಆತರ ಹೊಸ ಅವಕಾಶಗಳನ್ನು ಪಡ್ಕೊಳ್ತಾರೆ, ಹೊಸ ಆದಾಯ ಮಾರ್ಗಗಳು ಕಂಡುಕೊಳ್ತಾರೆ. ಸೊ ಆ ಕಾರಣದಿಂದ ಇವರಿಗೆ ಹಣಕಾಸಿಗೆ ಸಂಬಂಧಪಟ್ಟ ಯಾವುದೇ ತರ ತೊಂದರೆ ಇರಲ್ಲ.
ಇನ್ನ ಚಿಕ್ಕ ವಯಸ್ಸಿನಿಂದಾನೇ ಇವರಿಗೆ ಈ ಓದಿನ ವಿಷಯದಲ್ಲಿ ಗೈಡೆನ್ಸ್ ಇರಬೇಕು. ಈಗ ನಂದೂನು ಸ್ವಾತಿ ನಕ್ಷತ್ರ ಮತ್ತು ನನ್ಗೇನ ಆ ತರ ಯೋಗ ಇಲ್ಲ, ನನ್ಗೇನಕ್ಕೆ ಆ ತರ ಬರ್ಲಿಲ್ಲ ಅಂದ್ರೆ ಚಿಕ್ಕ ವಯಸ್ಸಿಂದಾನೇ ಇವ್ರಿಗೆ ಈ ಓದಿನ ಕಡೆಗೆ ಇಲ್ಲ ಹೊಸ ವಿಷಯಗಳ ತಿಳಿಯೋದ್ರ ಬಗ್ಗೆ, ತಿಳಿಸೋದ್ರ ಬಗ್ಗೆ, ಹೊಸ ವಿಷಯಗಳ ಪರಿಚಯ ಮಾಡಿಸೋದ್ರಲ್ಲಿ ತಂದೆ ತಾಯಂದ್ರು ಮತ್ತು ಟೀಚರ್ಸ್ ಗೈಡೆನ್ಸ್ ಅನ್ನೋದು ತುಂಬಾ ಇರುತ್ತೆ. ಇನ್ ಕೇಸ್ ಆ ತರ ಗೈಡೆನ್ಸ್ ಇದ್ದೇ ಅನ್ಕೊಳ್ಳಿ, ಇವರು ಉನ್ನತ ಮಟ್ಟಕ್ಕೆ, ಉನ್ನತ ಹುದ್ದೆ, ವಿದೇಶಗಳಲ್ಲಿ ಪ್ರವಾಸ, ವಿದೇಶಗಳಲ್ಲಿ ಸ್ಥಿರವಾಗುವಂತಹ ಯೋಗ ಇವರದು ಆಗಿರುತ್ತೆ ಸ್ವಾತಿ ನಕ್ಷತ್ರದವರದು. ಇನ್ನ ಸ್ವಾತಿ ನಕ್ಷತ್ರ ಬಂದು ತುಂಬಾ ಜನ ಲವ್ ಮ್ಯಾರೇಜಸ್ ನ ಪ್ರಿಫರ್ ಮಾಡ್ತಾರೆ. ಅದರಲ್ಲೂ ಇಂಟರ್ ಕ್ಯಾಸ್ಟ್ ಮ್ಯಾರೇಜಸ್ ಮಾಡ್ಕೊಳ್ಳೋದಕ್ಕೆ ಆಗಿರುತ್ತೆ. ಇನ್ನ ಈ ಸ್ವಾತಿ ನಕ್ಷತ್ರ ಸ್ತ್ರೀಯರಿಗೆ ಅತ್ತೆಯಿಂದ ಸ್ವಲ್ಪ ಕಾಟ ಇರುತ್ತೆ. ಕಷ್ಟ ಪಡ್ಬೇಕಾ, ಹಾರ್ಡ್ ವರ್ಕ್ ಮಾಡ್ಬೇಕಾ, ಇಲ್ಲಾಂದ್ರೆ ಮಾರ್ಕೆಟಿಂಗ್ ಮಾಡ್ಬೇಕು, ಸುತ್ತಾಡ್ಬೇಕು, ಅಲ್ದಾಡ್ಬೇಕು, ಆ ತರ ಏನಿಲ್ಲ, ಕುತ್ಕೊಂಡು ಸಂಪಾದನೆ ಮಾಡಬಹುದು. ತಮ್ಮ ಜಾಣತನೆಯಿಂದ, ತಮ್ಮ ಸಾಮರ್ಥ್ಯದಿಂದ, ತಾವು ಕಲ್ತ ಇರುವಂತಹ ಜ್ಞಾನದಿಂದ ಕುತ್ಕೊಂಡೇ ಸಂಪಾದನೆ ಮಾಡ್ಬೋದು, ಕುತ್ಕೊಂಡೇ ದುಡಿಬಹುದು. ಆರಾಮಾಗಿ ಇವರು ಮನೆಯಲ್ಲೇ ಇದ್ಕೊಂಡು ದುಡಿಬಹುದು. ಅಂತಹ ಉದ್ಯೋಗ ಅವಕಾಶಗಳನ್ನ, ವೃತ್ತಿಗಳನ್ನ ಪಡ್ಕೊಳ್ತಾರೆ. ಇನ್ನ ಇವ್ರು ಏನಾದ್ರೂ ಈ ರೆಸ್ಟೋರೆಂಟ್ಗಳು, ಡೈರಿ ಫಾರ್ಮು, ಹಾಲಿನ ಮತ್ತು ಉತ್ಪನ್ನಗಳು, ice cream parlours, juice centres, chocolate related business ಏನಾದ್ರೂ ಇಟ್ಕೊಂಡ್ರೆ ನೋಡಪ್ಪ, ತುಂಬಾ ಅನುಕೂಲವಾಗಿರುತ್ತೆ. ತುಂಬಾ ಉನ್ನತ ಮಟ್ಟಕ್ಕೆ ಇವರ ಬಿಸ್ನೆಸ್ ಅನ್ನ ಸಾಗಿಸಬಹುದು. ಇನ್ನ ಇವರು ಜೀವನದಲ್ಲಿ ಮಾಡಬಾರ್ದು ಅನ್ನೋದಾದ್ರೆ ಇವ್ರು ಯಾರಿಗೂ ಸಾಲ ಕೊಡಬಾರ್ದು. ಓಕೆ, ಸಾಲ ಜೀವನದಲ್ಲಿ ಕೊಡಬಾರ್ದು. ಮತ್ತೆ ಅದನ್ನ ಹಿಂಪಡೆಯೋದಕ್ಕೆ ತುಂಬಾ ಕಷ್ಟ ಪಡ್ಬೇಕಾಗುತ್ತೆ. ಅದನ್ನ ರಿಟರ್ನ್ ಒಂದು ಇವ್ರು ಕೊಟ್ಟಿರುವಂತಹ ಅಮೌಂಟ್ ಏನಾದ್ರೂ ಕರೆಕ್ಟ್ ಆಗಿ ಬರುತ್ತಂದ್ರೆ ಬರಲ್ಲ. ಇವತ್ತು ಸ್ವಲ್ಪ ಕೊಡೋದು, ಈ ವರ್ಷ ಸ್ವಲ್ಪ ಕೊಡೋದು, ನೆಕ್ಸ್ಟ್ ವರ್ಷ ಸ್ವಲ್ಪ ಕೊಡೋದು. ಆ ಕಾರಣದಿಂದ ಈ ಸ್ವಾತಿ ನಕ್ಷತ್ರದವರಿಗೆ ಸಾಲ ಕೊಡೋದು, ಇನ್ ಕೈಲಾದ್ರೆ ಸ್ವಲ್ಪ ಸಹಾಯ ಮಾಡಿ, ಸಾಲ ಮಾತ್ರ ಕೊಡೋಕ್ ಹೋಗ್ಬೇಡಿ. ಇದರಿಂದಾನೇ ನೀವು ನಿಷ್ಠೂರಕ್ಕೆ ಒಳಗಾಗ್ತೀರಾ ಅಂತ ಹೇಳ್ಬಹುದು. ಇನ್ನ ನೀವು ಮಧ್ಯದಲ್ಲಿದ್ದು ಮೀಡಿಯೇಟರ್ ಆಗಿ ಯಾರಿಗೂನು ಸಾಲ ಕೊಡ್ಸ್ಲಿಕ್ಕೆ ಹೋಗ್ಬೇಡಿ. ನೀವು ಬಿನಾಮಿಯಾಗಿ ನೀವು ಜವಾಬ್ದಾರಿ ವಹಿಸ್ಕೊಂಡು ಬೇರೆಯವರಿಗೆ ಸಹಾಯ ಮಾಡೋದಕ್ಕೋಸ್ಕರ ಸಾಲಗಳು ಕೊಡ್ಸೋಕ್ ಹೋಗ್ಬೇಡಿ. ಅದನ್ನು ನಿಮ್ಗೆ ಕಂಟಕವಾಗಿ ಕೂತ್ಕೊಳ್ಳುತ್ತೆ. ಆ ಕಾರಣದಿಂದ ನಿಮ್ಮ ಜೀವನದಲ್ಲಿ ಎರಡು ಕೆಲಸಗಳನ್ನ ಮಾಡೋಕ್ ಹೋಗ್ಬೇಡಿ. ಇನ್ನ ಈ ವರ್ಷ 2025ನೇ ವರ್ಷ ತಗೊಂಡ್ರೆ ಇಲ್ಲಿಯವರೆಗೂ ತುಂಬಾ ಕಷ್ಟಗಳು ಪಟ್ಟಿದ್ದೀರಾ. ಅಂದ್ರೆ ಕಷ್ಟಗಳಂದ್ರೆ ನಿಮ್ಗೆ ಅದೊಂದು ನಿಮ್ಗಿರುವಂತಹ ಜಾಣತನಕ್ಕೆ ಅದು ಕಷ್ಟ. ಈಸಿಯಾಗಿ ನಕ್ ನಗ್ತಾ ಹ್ಯಾಪಿಯಾಗಿ ಆ ಕಷ್ಟಗಳೆಲ್ಲ ಹೊರಗಡೆ ಬಂದಿದ್ದೀರಾ.
ಆ ಕಷ್ಟಕ್ಕೆ ತಕ್ಕಿರುವಂತಹ ಫಲ ಈ ವರ್ಷ ಸಿಗ್ತಾ ಇದೆ. ಈ ವರ್ಷದಲ್ಲಿ ಅತ್ಯುತ್ತಮ ಯೋಗ, ಅತ್ಯುತ್ತಮಂತಹ ಸಂಪಾದನೆ, ಅತ್ಯುತ್ತಮವಾದಂತಹ ದುಡಿಮೆ ಅನ್ನುವುದು ಈ ವರ್ಷ ನಿಮ್ಗೆ ಕಾಯ್ತಾ ಇದೆ. ಇನ್ನ ಮಾರ್ಚ್ 30ರವರೆಗೆ ಸ್ವಲ್ಪ ಹಂಗೆ ಹಿಂಗೆ ಅಪ್ಸ್ ಅಂಡ್ ಡೌನ್ಸ್ ಇದ್ರೂನು ಮಾರ್ಚ್ 30ರ ನಂತರ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಅನುಕೂಲವಾದಂತಹ ಕಾಲ ಆಗಿರುತ್ತೆ. ನೀವು ಕೈ ಹಿಡಿದಿರುವಂತಹ ಕೆಲಸಗಳು ನಿರ್ವಿಘ್ನವಾಗಿ ಕಂಪ್ಲೀಟ್ ಆಗುತ್ತೆ. ಪ್ರಯತ್ನಗಳು ವಿವಿಧ ಮಾರ್ಗಗಳ ಮುಖಾಂತರ ಧನಾಗಮನ, ಈ ತರ ಎಲ್ಲಿ ನೋಡಿದ್ರು ನಿಮ್ಗೆ ಹಣಕಾಸಿನ ವ್ಯವಹಾರಗಳಲ್ಲಿ ಅತ್ಯುತ್ತಮ ಸ್ಥಾಯಿಗೆ ಹೋಗುವಂತಹ ಸಾಧ್ಯತೆ ಈ ವರ್ಷದಲ್ಲಿ ಕಾಣಿಸ್ತಾ ಇದೆ. ಮೇ 18 ನಂತರ ಹೇಳೋ ಅವಶ್ಯಕತೆನೇ ಇಲ್ಲ. ನೀವು ಕೈ ಹಿಡ್ದಿರೋದೆಲ್ಲ ನಿಮ್ಮ ಚಿನ್ನ ಅನ್ನೋದ್ರ, ಮುಟ್ಟಿರೋದೆಲ್ಲ ಚಿನ್ನ ಅಂತಾರಲ್ಲ, ಆ ತರ ಯೋಗ ಸ್ಥಾನ. ಯಾಕಂದ್ರೆ ಭಾಗ್ಯಸ್ಥಾನದಲ್ಲಿ ಗುರು ಬರ್ತಾ ಇದ್ದಾನೆ. ಗುರು ಉಚ್ಚ ಸ್ಥಾನದಲ್ಲಿದ್ದು ನಿಮಗೆ ಅದ್ಭುತವಾದಂತಹ ಯೋಗವನ್ನು ಈ ಸ್ವಾತಿ ನಕ್ಷತ್ರದವರಿಗೆ ಈ ವರ್ಷ ಕೊಡಲಿದ್ದಾನೆ. ಈ ಉದ್ಯೋಗಸ್ಥರಿಗೆ ನೋಡಿದ್ರೆ ಅಕ್ಟೋಬರ್ಲಿಂದ ನವೆಂಬರ್ ಒಳಗಡೆ ಏನಾದ್ರೂ ಉದ್ಯೋಗದಲ್ಲಿ ಇನ್ಕ್ರಿಮೆಂಟ್ ಬೇಕಂದ್ರೂ, ಪ್ರಮೋಷನ್ಗಳು ಬೇಕಂದ್ರೂ, ಬೋನಸ್ಗಳು ಬರ್ಬೇಕಂದ್ರೂ, ಇಲ್ಲ ಉನ್ನತ ಹುದ್ದೆಗೆ ಆಯ್ಕೆ ಆಗ್ಬೇಕಂದ್ರೂ ಉದ್ಯೋಗಸ್ಥರಿಗೆ ಈ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ಅತ್ಯುತ್ತಮ ಕಾಲ ಅಂತ ಹೇಳ್ಬೋದು. ವಿವಾಹ ಆಗದ ಇರೋರಿಗೆ ಖಂಡಿತ ವಿವಾಹ ಯೋಗ ಇದೆ. ಸಂತಾನಕ್ಕೋಸ್ಕರ ಕಾಯ್ತಾ ಇರೋರಿಗೆ ಉತ್ತಮ ಸಂತಾನ ಯೋಗ ಅನ್ನೋದು ಕಾಣಿಸ್ತಾ ಇದೆ. ಇನ್ನ ಈ ತರ ಒಳ್ಳೇದೇ ಇದೆ. ಯಾವುದೇ ಯಾವ ಪ್ರಕಾರ ಯಾವ ಕಡೆ ನೋಡ್ಕೊಂಡ್ರು ಈ ಸ್ವಾತಿ ನಕ್ಷತ್ರದ ಜಾತಕರಿಗೆ ಈ ವರ್ಷ ಅತ್ಯುತ್ತಮ ಕಾಲ, ಶುಭ ಕಾಲ ಅಂತಾನೆ ಹೇಳ್ಬೋದು. ಇನ್ನ ವಿದ್ಯಾರ್ಥಿಗಳಿಗೆ ನೋಡಿ, ವಿದೇಶಿ ಯಾನದಲ್ಲಿ ವಿದ್ಯೆ ಅವಕಾಶಗಳು ಸಿಗ್ತಾ ಬರುತ್ತೆ. ಸ್ಕಾಲರ್ಶಿಪ್, ನಿಮ್ಗೆ ಬೇಕಾಗಿರುವಂತಹ ಸ್ಕಾಲರ್ಶಿಪ್ ಪಡೆಯಬಹುದು. ಈ ಬರುವಂತಹ ಅಕಾಡೆಮಿಕ್ ಮಾರ್ಚ್ 30 ನಂತರ ಏನಾದ್ರು ರಿಸಲ್ಟ್ ಬಂತಿದೆ ಅಂದ್ರೆ ನೋಡಿ, ನಿಮಗೆ ನೀವು ಬೇಕಾಗಿರುವಂತಹ ಯಾವ ಸ್ಥಳದಲ್ಲಿ ನೀವು ಸೀಟ್ ಬೇಕು ಅಂತ ಕೇಳ್ತಿರುವಂತಹ ಸ್ಥಳದಲ್ಲಿ ಸೀಟ್ ಸಿಗುವಂತಹ ಅವಶ್ಯ ನಿಮಗೆ ಅನುಕೂಲಗಳು, ಅದೃಷ್ಟಗಳು ತರ್ತಾ ಇದೆ. ಇನ್ನ ಈ ನೀವು ಸ್ವಲ್ಪ ಆರೋಗ್ಯ ಪರವಾಗಿ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ ಈ ವರ್ಷ. ಯಾಕಂದ್ರೆ ಈ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರುವಂತಹ, ಲಂಗ್ಸ್ ಸಂಬಂಧಪಟ್ಟಿರುವಂತಹ ಇನ್ಫೆಕ್ಷನ್ಗಳಾಗುವಂತಹ ಸಾಧ್ಯತೆ ಈ ವರ್ಷದಲ್ಲಿ ಇದೆ. ಮತ್ತೆ ಜೀರ್ಣ ಸಂಬಂಧಪಟ್ಟಿರುವಂತಹ ಅಂದ್ರೆ ಡೈಜೆಷನ್ ಪ್ರಾಬ್ಲಮ್ಸ್, ಆ ತರ ಸಮಸ್ಯೆಗಳು ಕಾಡಬಹುದು. ಆ ಕಾರಣದಿಂದ ನೀವು ತಗೊಳ್ಳುವಂತಹ ಆಹಾರದಲ್ಲಿ ಸ್ವಲ್ಪ ಜಾಗರೂಕರಾಗಿರಿ. ಉತ್ತಮವಾದ ಆಹಾರವನ್ನು ತಗೊಳ್ರಿ, ಟೈಮ್ ಟು ಟೈಮ್ ತಗೊಳ್ರಿ, ಊಟವನ್ನು ತಗೊಳ್ರಿ, ಸರಿಯಾದ ವ್ಯಾಯಾಮ ಮಾಡ್ಕೊಳ್ರಿ, ಶಾರೀರಿಕವಾದಂತಹ ಸ್ವಲ್ಪ ಎಕ್ಸಸೈಸ್ ಮಾಡ್ಕೊಳ್ಳಿ. ಆ ತರ ನಿನ್ನ ನೀವು ಆರೋಗ್ಯವನ್ನು ತುಂಬಾ ಉನ್ನತ ಮಟ್ಟದಲ್ಲಿ ಆಗುವುದು. ಮತ್ತೆ ಇನ್ನು ಲಗ್ನದಲ್ಲಿಂದ ಈ ರವಿ ನೀಚ ಸ್ಥಾನದಲ್ಲಿರುವುದರಿಂದ ಸ್ವಲ್ಪ ಮೂಳೆಗೆ ಸಂಬಂಧಪಟ್ಟಿರುವಂತಹ ಅಪಘಾತಗಳು, ಮೂಳೆ ಮುರಿಯೋದು, ಇಲ್ಲ ಮೂಳೆ ಊತ ಬರೋದು, ಎಲ್ಲ ಅಪಘಾತಗಳಿಗೆ ಈಡಾಗೋದು, ಸಣ್ಣ ಸಣ್ಣ ಪೆಟ್ಟುಗಳಾಗೋದಕ್ಕೆ ಸ್ವಲ್ಪ ಕಾರಣವಾಗ್ತಾ ಇರುತ್ತೆ. ಮತ್ತೆ ನಿಮ್ಮಲ್ಲಿರುವಂತಹ ಕಾನ್ಫಿಡೆನ್ಸ್ ಮಾತ್ರ ಕಡಿಮೆ ಮಾಡ್ಕೋಬೇಡಿ. ನಿಮ್ಮಲ್ಲಿರುವಂತ ಯಾವಾಗ ನೀವು ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಿರೋ ನಿಮ್ಮ ಪ್ರಯತ್ನಗಳು ನಿಂತೋಗುತ್ತೆ. ಪ್ರಯತ್ನಗಳು ನಿಂತೋಗಿದ್ರೆ ನೀವು ಅನ್ಕೊಂಡಿರೋ ಸಾಧನೆ ಮಾಡೋಕ್ಕಾಗಲ್ಲ. ಆ ಕಾರಣದಿಂದ ಈ ಕಾನ್ಫಿಡೆನ್ಸ್ ಅನ್ನೋದನ್ನ ಜಾಸ್ತಿ ಮಾಡ್ಕೊಳ್ಳಿ. ನನ್ಗಾಗುತ್ತೆ, ನಿಮ್ಗೆ ಬರ್ದಿದ್ರು ಕಾನ್ಫಿಡೆನ್ಸ್ ಎಲ್ಲ ಮುಂದೆ ಹೋಗ್ಬಿಡಿ. ಆಟೋಮೆಟಿಕ್ ಆಗಿ ನೀವು ಬಂದು ಸೆಲ್ಫ್ ಲರ್ನಿಂಗ್ ಅಲ್ವಾ, ಸೊ ಆಟೋಮೆಟಿಕ್ ಆಗಿ ಎಲ್ಲ ವಿಷಯಗಳು ತಿಳ್ಕೊಳ್ತೀರಾ, ಸೊ ಯಶಸ್ವಿ ಆಗ್ತೀರಾ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.